ಎಲ್ಲ ಅಭಿಮಾನಿ ದೇವರುಗಳಿಗೂ ನಮಸ್ಕಾರ. ನಾನು ನಿಮ್ಮ Kalachandana. Welcome back to my YouTube channel. ಈಗ ಅದು ಯಾವ್ದು ಆಟ ತೋರಿಸ್ತೀನಿ ಅಂದ್ರಲ್ಲ, ಅದು ಆಟ ತೋರಿಸ್ತೀನಿ. ಎಲ್ಲ ಫುಲ್ಲು ಬೇವ್ರು ಮಾಡಿ ನೋಡಿ. ಇವತ್ತು ನನಗೆ ಆ ಕೆಲಸ ಈ ಕೆಲಸ ತುಂಬ ಇತ್ತು, ಅದೆಲ್ಲ ಮುಗಿಸಿ ನಾನು ವಿಡಿಯೋ ಮಾಡೋಕ್ಕೆ ಆಗಿರಲಿಲ್ಲ. ಆಮೇಲೆ ಫ್ರೀಯಾಗಿ ಎಲ್ಲ ಪೀಸ್ ಆಫ್ ಆಗಿ ಕೆಲಸ ಮುಗಿಸಾದ್ಮೇಲೆ ನಮ್ಮ ಮಾವ ಸಿಕ್ಕಿದ್ರು. ಅವ್ರ ಜೊತೆ ಇವಾಗ ನಾನು ವಿಡಿಯೋದಲ್ಲಿ ಮಾತಾಡ್ತಾ ಇದ್ದೀನಿ. ಇಲ್ಲಿ ಕಾಣ್ತಾ ಇದ್ದಾರಲ್ಲ, ಇವರೇ ನಮ್ಮ ಮಾವನವರು. ಇವರ ಹೆಸರು ಜೈ ನಾಯಕ್. ಸರಿನಾ ಮಾವ ನಿಮ್ಮ ಹೆಸರು?
ಜಯ ನಾಯಕ್.
ಸರಿನಾ ತಪ್ಪು?
ಸ್ವಲ್ಪ ರಾಂಗ್ ಇದೆ.
ಏನು ಹೇಳಿ, ಕರೆಕ್ಟಾಗಿ ಹೇಳಿ ಏನಂತ ಹೆಸರನ್ನ.
ಎಂ
ಎಮ್ಮು ಎಂ ಜಯನಾಯಕ್ ಅವರು ಈಗ ನಮಗೆ ಒಂದಷ್ಟು ಮಾತುಗಳನ್ನ ಆಡ್ತಾರೆ.
ಎಂ ಜಯ ನಾಯಕ್.
ಎಲ್ಲ ಫುಲ್ಲು ಬೇವ್ರು ಮಾಡ್ಕೊಂಡು ಭಾಳ ಕೆಲಸ ಮಾಡ್ತಾ ಇದ್ದೀರಾ.
ಅವರ
ಮತ್ತೆ
ಸಾಸಿವೆ ಎಣ್ಣೆ,
ಸಾಸಿವೆ ಎಣ್ಣೆನಾ?
ಸಾಸಿವೆ ಎಣ್ಣೆ ಈಗ ಬೇಕಾಗಿಲ್ಲ, ಅದು ಸ್ನಾನ ಮಾಡ್ಬೇಕಾದ್ರೆ ಬೇಕು.
ಹಾಂ.
ಏನೋ ಮಾಡ್ತಾ ಇದೀವಿ ಬಿಡು.
ಈಗ ನಾನು ನಮ್ಮ ಮಾವನವ್ರ ಹತ್ರ ಮಾತಾಡ್ತಾ ಇದ್ದೀನಿ.
ಪಟವಾಡಿ ಏನಂತ
ಅವರು ತುಂಬಾ ಬೈತಾ ಇರ್ತಾರೆ, ಆಮೇಲೆ ಏನು ಎತ್ತ ಅಂತ ಗೊತ್ತಿಲ್ಲ. ದೇಶ ಉದ್ಧಾರ ಆಗ್ಬೇಕು ಅನ್ನೋ ಮಾತನ್ನೇ ಜಾಸ್ತಿ ಹೇಳ್ತಾ ಇದ್ರು ಚಿಕ್ಕ ವಯಸ್ಸಿಂದ. ನಾವು ಅದನ್ನೇ ಕೇಳ್ಕೊಂಡ್ ಕೇಳ್ಕೊಂಡ್ ಬಂದಿದೀವಿ. ಏನ್ರಿ ಮಾವ ಸಮಾಚಾರ?
ಏನಪ್ಪ ಹೇಳ್ಬೇಕು, ಎಲ್ಲ ಹೇಳಬೇಕು.
ಆ ಏನು ಪೈಲ್ವಾನ್ ತರ ಬರ್ತಾ ಇದ್ರೆ ಯಾಕೆ?
ಏನೆಲ್ಲ ಮಾಡಿದೀವಲ್ಲ, ಪೈಲ್ವಾನ ಆಗಿದ್ದೆ, ಕೃಷಿ ಏನು, ಆಮೇಲೆ ಕರಾಟೆ.
ಹಾ, ಕೊಡಿ ಒಂದೆರಡು ಫೋರ್ಸ್ ಕೊಡಿ ನೋಡೋದ.
ಅದು
ಹಾ ಹಾ ಕೊಡ್ರಿ ಕರೆಕ್ಟಾಗಿ.
ಕರೆಕ್ಟ್.
ಹಾಂ, ಇದ್ಯಾವುದು ಯಾವ ಫೋಸ್ ಇದು? ಏಯ್, ಒಂದೆರಡು ಫೋಸ್ ಕೊಡ್ರಿ ಹಂಗೇನೆ ಮಾವರೇ. ಹಾಂ ಓಕೆ. ಹಾಂ ಹ್ಞೂ, ಏನ್ರಿ ಇದು? ಇನ್ನೊಂದ್ಸಲ ಕೊಡಿ, ಕೊಡ್ರಿ ಇನ್ನೊಂದ್ಸಲ ನೋಡೋದಾ? ಅಯ್ಯೋ ಅಯ್ಯೋ, ಏಯ್, ಭಾಳ ಭಾಳ ಸಖತ್ತಾಗಿ ಆಡ್ತೀರ ಮಾವ, ಎಲ್ ಕಲ್ತ್ರಿ ಇವೆಲ್ಲ? ಓ, ಈಗ ದೊಣ್ಣೆ ಒರೆಸ್ತೀವಿ ತೋರಿಸ್ತೀವಿ ಅಂತ ಅಂದ್ಬಿಟ್ಟು ನೋಡಿ ದೊಣ್ಣೆ ತಗೊಬಂದವ್ರೆ ಇವರು. ಪೈಲ್ವಾನು, ಕರಾಟೆ ಕಿಂಗು, ದೊಣ್ಣೆ ವರ್ಷೆ ಮಾಡ್ತಾರೆ. ಮಾಡಿ ಮಾವ ನೋಡ್ದಾ, ಮಾಡಿ ಮಾಡಿ,
ಎಲ್ಲ ನೋಡ್ತಾರಲ್ಲಿ
ನೋಡ್ಲಿ ಮಾಡ್ರಿ.
ಇಲ್ಲಪ್ಪ. ಹ್ಞೂ
ಹಾಂ ಓಕೆ, ಸ್ಟಾರ್ಟ್.
ಮಾಡಿ ಫುಲ್ಲು. ಯಾಕೆ ಅರ್ಧ ಮಾಡ್ತೀರಿ?
ಏಟ್ ಹೊಡಿತದಪ್ಪ.
ಏಟು ದೂರ ನಿಂತ್ಕೊಳ್ಳಿ ಆರಾಮಾಗೆ, ಆ ಅಂಶದಿಂದ ಆಚೆ ಹೋಗಿ.
ಇಲ್ಲಿ ಇಷ್ಟಿರ್ಬೇಕು ಕೋಲು.
ಹಾ ಹಾ, ಇದು ಚಿಕ್ಕದ ಏಜು ಕೋಲು?
ದೊಡ್ಡದು ಇದು.
ದೊಡ್ಡದು. ಹಾ, ಚಿಕ್ಕ ಕೋಲಾಗಿದೆ, ಚೆನ್ನಾಗಿ ಮಾಡ್ತಿದ್ರಿ.
ಹೊಡಿಲ್ಲ.
ಅವ್ರು ಕೊಡಿ ಒಂದು ರೇಟ್ ಅವ್ರಿಗೆ. ಆ ಆ ಆ
Don't mind boys. ಸುಮ್ಮನೆ.
ಬಿಡಿ, ನಿಮ್ನೇನ್ ತಪ್ಪು ತಿಳ್ಕೊಳ್ಳಲ್ಲ ಯಾರುವೆ. ನೋಡಿ, ಇವತ್ತು ಫುಲ್ಲು ನಮ್ಮ ಮಾವಂದೇ ಆಗೋಯ್ತು ವಿಡಿಯೋ. ಓಕೆ ಮಾವ, ಆಯ್ತು, ನಾನು ಬರ್ತೀನಿ, ಬಾಯ್.
ಹಾಂ, ಓಕೆ.
ನೋಡಿ, ನಮ್ಮ ಮಾವ ಮಾತಾಡ್ಸಕ್ ಹೋದ್ರೆ ಕರಾಟೆ ಕಿಕ್ಕು ಕುಸ್ತಿ ಪಟ್ಗಳನ್ನೇ ಹೊಡಿತಾರೆ. ಏನ್ ಮಾತಾಡ್ಸೋದು ಇವ್ರನ್ನ? ಈಗ ಅದ್ ಯಾವ್ದು ಆಟ ತೋರಿಸ್ತೀನಿ ಅಂದ್ರಲ್ಲ, ಅದ್ ಆಟ ತೋರ್ಸ್ರಪ್ಪ. ಆಯ್ತು, ಬರ್ಲ, ಅದ್ ಆಟ ತೋರ್ಸ. ಆಟ ಆಡ್ತೀನಿ ಅಂತ ಹೇಳಿ. ಸಾಕಬೇಕಾ? ಆಟದ ಹೆಂಗೆ ಅಂತ ತೋರ್ಸ್ರಪ್ಪ ಈಗ. ಆಯ್ತು, ಅಲ್ಲ. ಹ್ಞೂ, ವಿಡಿಯೋ ರೆಕಾರ್ಡ್ ಐತೈತೆ.
ಸಾಕಬೇಕಾ ಸಾಕಬೇಕಾ? ಅಂಡರ್ ಪಿಂಡರ್ ಗೋಲ್ ಪಿಂಡರ್ ಎಷ್ಟು? 5, 4.
ಓ, ಹಂಗೆ. ಇನ್ನೂ ಇಲ್ಲ, ಇನ್ನೂ ಇಲ್ಲ. ರೆಡಿ? ಏ, ಇನ್ನೂ ಇಲ್ಲ ಅಲ್ಲಿ.
Ready.
Ready.
Steady.
Ready, steady, go. Oh, first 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 first.
Second.
ಹಾ, ಈಗ ಯಾರು ಗೆದ್ದಿದ್ದಾರೆ?
First.
ಓ, ಓಕೆ, ಫಸ್ಟ್ ವಿನ್ನರ್.
Second.
ಅವ್ರ ಹೆಸರೇನು?
Monish first, Gautam.
First Gautam, next Monish. Daily content ಹುಡುಕ ಹೋಗಕ್ಕಾಗಲ್ಲ, ನನ್ಗೆ ಏನ್ ಸಿಗ್ತದೋ ಅದನ್ನೇ ವಿಡಿಯೋ ಮಾಡಿ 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 ಹಾಕ್ತಾ ಇದೀನಿ. ಡೈಲಿ ಕಂಟೆಂಟ್ ಹುಡುಕ್ತಾ ಹೋದ್ರೆ ಎಲ್ಲಿ ಸಿಕ್ಕೋದು ಕಂಟೆಂಟು? ಸಿಗ್ತದಾ? ಸಿಗ್ತದೇನ್ರ?
ಇಲ್ಲ.
ಸಿಕ್ಕಲ್ಲ. ಅದಕ್ಕೇನ್ ಮಾಡ್ಬೇಕು ನಾವು?
ನಮ್ಮಂತ ಕಲಿಸ್ಬೇಕು.
ಡೈಲಿ ಏನ್ ಸಿಗ್ತದೋ ಅದನ್ನ ವಿಡಿಯೋ ಮಾಡ್ಕೋಬೇಕು, ಹಾಕ್ಬೇಕು. ಇದೇ ನಾವು ವ್ಲಾಗರ್ ಕೆಲಸ ಮಾಡ್ತಿರೋದು. ಆಯ್ತದ, ಆಗಲ್ವಾ?
ಆಯ್ತು.
ಪೂರ್ವದ ಧನ್ಯವಾದಗಳು. ಇದೇ ರೀತಿ @KalaChandana1438 YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ. Thank you very much.